ಮಂಡ್ಯ ಜಿಲ್ಲೆಯ ಆರೋಗ್ಯ ಇಲಾಖೆಯಲ್ಲಿ ಹೊರಗುತ್ತಿಗೆ ನೌಕರರಿಗೆ ವೇತನ ಪಾವತಿ ಮಾಡದೆ ವಿಳಂಬ ಮಾಡುತ್ತಿರುವ ಗುತ್ತಿಗೆ ಸಂಸ್ಥೆಯನ್ನು ಕಪ್ಪುಪಟ್ಟಿಗೆ ಸೇರಿಸಬೇಕು ಹಾಗೂ ತುರ್ತಾಗಿ ಬಾಕಿ ವೇತನ ಪಾವತಿ ಮಾಡಬೇಕು ಎಂದು ಕರ್ನಾಟಕ ರಾಜ್ಯ ಆರೋಗ್ಯ ಇಲಾಖೆಯ ವಿವಿಧ ವೃಂದದ ಹೊರಗುತ್ತಿಗೆ ನೌಕರರ ಸಂಘದ ಮುಖಂಡರು ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು. ಮಂಡ್ಯ ನಗರದ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ್ ಅವರಿಗೆ ಮನವಿ ಸಲ್ಲಿಸಿ, ಆರೋಗ್ಯ ಇಲಾಖೆ ಹೊರಗುತ್ತಿಗೆ ನೌಕರರನ್ನು ಸರಬರಾಜು ಮಾಡಲು ಟೆಂಡರ್ ಪಡೆದಿರುವ ಮೈಸೂರಿನ ಪನ್ನಗ ಎಂಟರ್ಪ್ರೈಸಸ್ನ ಖಾಸಗಿ ಸಂಸ್ಥೆಯು ಕಳೆದ ಐದಾರು ತಿಂಗಳುಗಳಿಂದ ಹೊರಗುತ್ತಿಗೆ ನೌಕರರಿಗೆ ವೇತನ ಪಾವತಿ ಮಾಡದೆ ವಂಚಿಸುತ್ತಿದೆ. ಈ ಬಗ್ಗೆ ವಿಚಾರಿಸಿದರೆ ಮುಂದುವರೆದ ಆದೇಶ ನೀಡಿಲ್ಲ ಎಂಬ ಸಬೂಬು ಹೇಳುತ್ತಿದೆ. ವೇತನದ ಮೇಲೆ ಅವಲಂಬಿತವಾಗಿರುವ ನೌಕರರ ಕುಟುಂಬಗಳು ಸಂಕಷ್ಟದ ಸುಳಿಯಲ್ಲಿ ಸಿಲುಕಿಕೊಂಡು ಸಂಕಷ್ಟದ ಪರಿಸ್ಥಿತಿ ಎದುರಿಸುತ್ತಿದ್ದಾರೆ. ಈ ಬಗ್ಗೆ ಗಂಭೀರವಾಗಿ ಪರಿಗಣಿಸಿ ವಿಚಾರಣೆ ನಡೆಸಿ ನೌಕರರಿಗೆ ನ್ಯಾಯ ದೊರಕಿಸಿಕೊಡಬೇಕು. ಸದರಿ ಖಾಸಗಿ ಸಂಸ್ಥೆಯನ್ನು ಕಪ್ಪು ಪಟ್ಟಿಗೆ ಸೇರಿಸಬೇಕು. ಬಾಕಿ ಇರುವ ವೇತನವನ್ನು ತುರ್ತಾಗಿ ಪಾವತಿಸಲು ಜಿಲ್ಲಾಡಳಿತ ಕ್ರಮವಹಿಸಬೇಕು ಎಂದು ಅವರು ಮನವಿ ಮಾಡಿದರು.
ನಾವು ಕರ್ನಾಟಕ ರಾಜ್ಯ ಆರೋಗ್ಯ ಇಲಾಖೆ ವಿವಿಧ ವೃಂದದ ಹೊರಗುತ್ತಿಗೆ ನೌಕರರ ಸಂಘದಿಂದ ಬಂದಿದ್ದೀವಿ. ನನ್ನ ಹೆಸರು ಅಕ್ಷಯ್ ಡಿ.ಎಂ. ಗೌಡ ಅಂತ. ಕರ್ನಾಟಕ ರಾಜ್ಯದ ಸಂಘ ಏನಿದೆ ಅದರದ ರಾಜ್ಯ ಅಧ್ಯಕ್ಷರು. ಇವತ್ತೇನು ನಮಗೆ ಮಂಡ್ಯ ಜಿಲ್ಲಾ ಸಮಿತಿಯಿಂದ ದೂರು ಕೊಟ್ಟಿದ್ದರು, ಆ ದೂರಿಗೆ ಸಕಾರಾತ್ಮಕವಾಗಿ ಸ್ಪಂದಿಸಿ ಇವತ್ತು ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ಟಿದ್ವಿ. ಮನವಿ ಕೊಡೋಕ್ಕೆ ಕಾರಣ ಇಷ್ಟೇ. ಕಳೆದ ಏನು ಏಜೆನ್ಸಿ ಪಡೆದಿತ್ತು, ಗುತ್ತಿಗೆ ಪಡೆದಂಥ ಖಾಸಗಿ ಸಂಸ್ಥೆ ಐದಾರು ತಿಂಗಳಿಂದ ನೌಕರರಿಗೆ ವೇತನ ನೀಡದೆ ವಂಚಿಸ್ತಿದೆ ಅಂತ ನಮಗೆ ಜಿಲ್ಲಾ ಪದಾಧಿಕಾರಿ ಗಮನಕ್ಕೆ ತಂದಿದ್ದರು ಮತ್ತು ಜಿಲ್ಲಾ ಎಲ್ಲ ನಮ್ಮ ಹೊರಗುತ್ತಿಗೆ ನೌಕರರು ಕೂಡ ಗಮನಕ್ಕೆ ತಂದಿದ್ದರು. ಅದು ಕುರಿತಂತೆ ಇವತ್ತು ಬಂದು ಕೇಳಿದಾಗ ಇಲ್ಲಿ ಹೇಳ್ತಾ ಇರೋದು ಇಷ್ಟೇ, DHO ಅವ್ರನ್ನ ಕೇಳಿದರೆ ಏಜೆನ್ಸಿಯವ್ರ ಮೇಲೆ ಹೇಳ್ತಾರೆ, ಏಜೆನ್ಸಿಯವ್ರ ಮೇಲೆ ಕೇಳಿದರೆ DHO ಅವ್ರ ಮೇಲೆ ಹೇಳ್ತಾರೆ. ಇಲ್ಲಿ ಮಧ್ಯದಲ್ಲಿ ನೌಕರರು ಸಂಕಷ್ಟದ ಪರಿಸ್ಥಿತಿ ಸಿಗಾಕೊಂಡು ಒದ್ದಾಡ್ತಿದ್ದಾರೆ. ಈ ಕಡೆ ಆ ಕಡೆನೂ ಇಲ್ಲ, ಈ ಕಡೆನೂ ಇಲ್ಲ ಅನ್ನಂಗೆ ಆಗಿದೆ. ಹಂಗಾಗಿ ಈಗ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದಿದ್ದೀವಿ. ಕೂಡಲೇ ಇದನ್ನು ಬಗೆಹರಿಸ್ತೀವಿ ಅಂತ ಅವರು ಕೂಡ ನಮಗೆ ಭರವಸೆ ಕೊಟ್ಟಿದ್ದಾರೆ. ಹಾಗಾಗಿ ನೌಕರರಿಗೆ ಇದನ್ನು ಬಗೆಹರಿಸ್ಕೊಡ್ಬೇಕು. ಮತ್ತು ESI ಮತ್ತು PF ಹಣನೂ ಕೂಡ ಕರೆಕ್ಟಾಗಿ ಕಟ್ತಾ ಇಲ್ಲ. ಅದು ಕೂಡ ನಮ್ಮ ನೌಕರರಿಗೆ ಅನ್ಯಾಯ ಆಗ್ತಿದೆ. ಅದು ಕುರಿತಂತೆ ಈಗೇನು DC ಅವರು ಕ್ರಮ ಕೈಗೊಳ್ತಾರೆ, ನಾವು ಕಾದು ನೋಡ್ತೀವಿ. ಅದೇಂದ್ರೆ ನಮಗೆ 15 ದಿವಸ ಟೈಮ್ ಕೊಡ್ತೀವಿ. 15 ದಿವಸದಲ್ಲಿ ಬಗೆಹರಿಲಿಲ್ಲ ಅಂದರೆ ಉಗ್ರವಾದ ಹೋರಾಟ ರಾಜ್ಯಾದ್ಯಂತ ಮಾಡ್ತೀವಿ, ಗ್ಯಾರಂಟಿ. ಅದನ್ನು ಮಂಡ್ಯ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆನೂ ಒಂದು ಹೋರಾಟ ಹಮ್ಮಿಕೊಂತೀವಿ.
ಎಷ್ಟು ತಿಂಗಳು ಸ್ಯಾಲ್ರಿ ಮತ್ತು ಎಷ್ಟು ಪೆಂಡಿಂಗ್ ಐತೆ?
ಕಳೆದ ಐದಾರು ತಿಂಗಳಿಂದ ವೇತನ ಆಗಿಲ್ಲ ಎಂಪ್ಲಾಯೀಸ್ಗಳಿಗೆ. ಒಂದು ತಿಂಗಳಾಗಿಲ್ಲ ಅಂದ್ರೆ ಅವರು ಜೀವನ ಮಾಡೋದು ಕಷ್ಟ ಇದೆ. ಹಂಗಿದ್ದಾಗ ಐದಾರು ತಿಂಗಳಿಂದನೂ ಆಗಿಲ್ಲ. ಮತ್ತು ಏನು ಕನಿಷ್ಠ ವೇತನ ಕಾರ್ಮಿಕ ಇಲಾಖೆ ನಿಗದಿಪಡಿಸಿದೆ, ಆ ವೇತನ ಕೂಡ ಕೊಡ್ತಾ ಇಲ್ಲ. 15,000 ಇದ್ದರೆ ಇವರು 10,000, 8,000, 9,000 ಕೊಡೋದು. PF ನೋಡ್ರೆ ಕಟ್ಟೋದೇ ಇಲ್ಲ. ಹಿಂಗಿದ್ದಾಗ ಭಾಳ ಅನ್ಯಾಯ ಆಗುತ್ತೆ ನೌಕರರಿಗೆ. ಇದ್ರ ಬಗ್ಗೆ ಕೂಡಲೇ ಕ್ರಮ ಕೈಗೊಳ್ಳಬೇಕು. ಇಲ್ಲಾಂದರೆ ನಾವು ಉಗ್ರ ರೀತಿಯಲ್ಲಿ ಹೋರಾಟ ಮಾಡ್ತೀವಿ.
ಎಷ್ಟು ಜನ ಇದ್ದೀರಿ?
ಇಲ್ಲಿ ನಮ್ಮ ಆಲ್ ಓವರ್ ಕರ್ನಾಟಕನ ಇಲ್ಲ ಮಂಡ್ಯದಲ್ಲ?
ಮಂಡ್ಯ ಜಿಲ್ಲೆ.
ಮಂಡ್ಯ ಜಿಲ್ಲೆಯಲ್ಲಿ ಈಗ PSC CSCಯಿಂದ ಒಂದು 160 ಜನ ಇದ್ದಾರೆ. PSC CSC, GHಗಳು ಬಿಟ್ಟು, GH MIMS ಬಿಟ್ಟು CSC PSC ಲೆವೆಲಲ್ಲಿ 160 ಜನ ಇದ್ದಾರೆ.
ಜನಕ್ಕೂ ಈ ರೀತಿ ಆಗಿದೆ.
160 ಜನಕ್ಕೂ ಪೇಮೆಂಟ್ ಆಗಿಲ್ಲ. ಹಂಗೆ ಮತ್ತು ESI PF ಕಟ್ತಾನೇ ಇಲ್ಲ. ಪೇಮೆಂಟ್ 5 ತಿಂಗಳಿಂದ ಆಗಿಲ್ಲ, 10-12 ತಿಂಗಳಿಂದ ESI PF ಕಟ್ಟಿಲ್ಲ. ಯಾಕಂದರೆ ನೌಕರರ ಭವಿಷ್ಯ ನಿಧಿ ಅದನ್ನೇ ಕಟ್ಟಿಲ್ಲ ಅಂತಂದರೆ ಅವ್ರಿಗೆ ತುಂಬ ಇದಾಗುತ್ತೆ. ಈಗ ಅವ್ರ ಮನೇಲಿ ಯಾರಿಗಾರು ಸಮಸ್ಯೆ ಆಯಿತು ಅಂದರೆ ಹಾಸ್ಪಿಟ್ಲಿಗೆ ಕರ್ಕೋದ್ರೆ ನಿಮ್ಮದು ESI running ಇಲ್ಲ, ನೀವು ಹೋಗ್ರಪ್ಪ ವಾಪಸ್ ಅಂತ ಕಳಿಸ್ತಾರೆ. PF ಅವ್ರಿಗೆ ಅಡ್ವಾನ್ಸ್ ತಗೊಳಕ್ಕಿಂತ PFಗೆ ಅಪ್ಲೈ ಮಾಡಿದ್ರೆ ಅವ್ರು PF ಕಟ್ಟಿರಲ್ಲ. ಈ ರೀತಿ ಆದಾಗ ಕಷ್ಟ ಆಗುತ್ತೆ. ಅವರ ಬಿಲ್ಗಳನ್ನ ತಡೆ ಹಿಡಿಬೇಕು. ಖಾಸಗಿ ಸಂಸ್ಥೆಗಳನ್ನ ಬಿಲ್ ಏನಿದ್ದಾವೆ ಅದನ್ನು ತಡೆ ಹಿಡಿಬೇಕು. ಯಾಕೆಂದರೆ ಅವರು ಅಲ್ಲಿ ಬಿಲ್ ಮಾಡ್ತಾಯಿದ್ರೆ ಇವರಲ್ಲಿ ESI PF ಕಟ್ಟೋದೇ ಇಲ್ಲ. ಅಲ್ಲಿ ಒಂದು ತಿಂಗಳು ತಡೆ ಹಿಡಿದ್ರೆ ಅವರೇ ಸರಿಯಾದ ಇದಕ್ಕೆ ಬರ್ತಾರೆ, ದಾರಿಗೆ ಬರ್ತಾರೆ. ಈ ಪನ್ನಾಗ ಏಜೆನ್ಸಿಯವ್ರನ್ನ ಕಪ್ಪು ಪಟ್ಟಿಗೆ ಸೇರಿಸ್ಬೇಕು ಅಂತ ನಾವು ಈ ಮೂಲಕ ಆಗ್ರಹ ಮಾಡ್ತೀವಿ. ಅಕ್ಷಯ್ DM Gowda ಅಂತ.